ವಿಡಿಯೋ ಶೀರ್ಷಿಕೆ: ಮಹಿಳೆಯ ರಕ್ತದ ಪವಿತ್ರ ಮೌಲ್ಯ, ಭವಿಷ್ಯ ರೂಪಿಸುವ ಶಕ್ತಿ. VISHWAGURU ಸ್ವಾಮಿ ಎಸ್.ಆರ್. ಬೋಧನೆ. ವಿಡಿಯೋ ವಿವರಣೆ. ಈ ಅಪರೂಪದ ಮತ್ತು ಗಂಭೀರ ಸಂದೇಶವನ್ನು ಎಸ್ ಸೂತ್ರದ ಸ್ಥಾಪಕರಾದ VISHWAGURU ಸ್ವಾಮಿ ಎಸ್.ಆರ್. ಅವರು ಇಡೀ ಮಾನವಕುಲಕ್ಕೆ, ವಿಶೇಷವಾಗಿ ಎಲ್ಲಾ ಮಹಿಳೆಯರಿಗೆ ಅರ್ಪಿಸುತ್ತಿದ್ದಾರೆ. ಮಹಿಳೆಯ ರಕ್ತವೇ ಜೀವನದ ಮೂಲ ಎಂಬ ಈ ಆಳವಾದ ಸತ್ಯದ ಮೂಲಕ ಅವರು ತಾಯಿಯ ರಕ್ತದ ಪೌಷ್ಟಿಕತೆ, ಶುದ್ಧತೆ ಮತ್ತು ಶಕ್ತಿ ಹೇಗೆ ಹೊಸ ಜನಾಂಗವನ್ನು ರೂಪಿಸುತ್ತದೆ ಎಂಬುದನ್ನು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ವಿವರಿಸುತ್ತಾರೆ. ಈ ವಿಡಿಯೋದಲ್ಲಿ ನೀವು ಅರಿಯಲಿರುವ ವಿಷಯಗಳು: ಗರ್ಭಧಾರಣೆಯ ಹಂತದಲ್ಲಿ ರಕ್ತದ ಪಾತ್ರ, ಶಿಶು ಹುಟ್ಟುವಾಗ ರಕ್ತ ನಷ್ಟದ ಸತ್ಯ, ತಾಯಿಯ ಹಾಲು ಹೇಗೆ ರಕ್ತದಿಂದ ರೂಪುಗೊಳ್ಳುತ್ತದೆ, ಮಹಿಳೆಯರ ಆಹಾರ ಶೈಲಿ, ಜಾಗೃತಿ ಹಾಗೂ ಸಮಾಜದ ಜವಾಬ್ದಾರಿ. ಶುದ್ಧ ರಕ್ತದಿಂದಲೇ ಶಕ್ತಿ, ಬುದ್ಧಿಮತ್ತೆ, ಆರೋಗ್ಯಕರ ಸಮಾಜ ಸಾಧ್ಯ. ರಾಷ್ಟ್ರದ ಭವಿಷ್ಯಕ್ಕೆ ತಾಯಿಯ ರಕ್ತವೇ ಮೂಲ. VISHWAGURU ಎಚ್ಚರಿಸುತ್ತಾರೆ, ನಿಮ್ಮ ರಕ್ತದ ಗುಣಮಟ್ಟವೇ ನಿಮ್ಮ ಮಕ್ಕಳ ಗುಣಮಟ್ಟ. ತಾಯಿಯ ರಕ್ತ ಶುದ್ಧವಿದ್ದರೆ ಮಾತ್ರ ಸಂತೋಷದ ಕುಟುಂಬ, ಬಲಿಷ್ಠ ಪೀಳಿಗೆ, ಸಮೃದ್ಧ ರಾಷ್ಟ್ರ ಸಾಧ್ಯ. ಇದು ಕೇವಲ ಮಹಿಳೆಯರ ವಿಷಯವಲ್ಲ, ಇದು ಇಡೀ ಮಾನವತೆಯ ಭವಿಷ್ಯದ ಕುರಿತಾದ ಪವಿತ್ರ ಕರೆಯಾಗಿದೆ. ಬನ್ನಿ, ನಾವು ಮಹಿಳೆಯರ ರಕ್ತದ ಪವಿತ್ರತೆಯ ರಕ್ಷಣೆಗೆ ಶಪಥ ಮಾಡೋಣ. ಮಹಿಳೆಯರ ರಕ್ತದ ಪವಿತ್ರ ಮೌಲ್ಯ. VISHWAGURU ಸ್ವಾಮಿ ಎಸ್.ಆರ್. ಅವರ ಮಹತ್ವದ ಸಂದೇಶ. ಎಸ್ ಸೂತ್ರದ ಸ್ಥಾಪಕರಾದ VISHWAGURU ಸ್ವಾಮಿ ಎಸ್.ಆರ್. ಅವರು ಇಡೀ ವಿಶ್ವದ ಎಲ್ಲಾ ಮಹಿಳೆಯರಿಗೆ ಅತ್ಯಂತ ಮಹತ್ವದ ಸಂದೇಶವನ್ನು ನೀಡುತ್ತಿದ್ದಾರೆ. ಈ ಸಂದೇಶವನ್ನು ಪ್ರತಿಯೊಬ್ಬ ಮಹಿಳೆ, ಪೋಷಕರು, ಶಿಕ್ಷಕರು ಮತ್ತು ಸರ್ಕಾರಗಳು ತಿಳಿಯಲೇಬೇಕು. ಸಂದೇಶ: ಮಹಿಳೆಯ ರಕ್ತವೇ ಜೀವನದ ಮೂಲ. ಎಸ್ ಸೂತ್ರದ ಪ್ರಕಾರ ಎಲ್ಲ ಮಾನವರು ತಾಯಿಯಿಂದಲೇ ಹುಟ್ಟುತ್ತಾರೆ. ತಾಯಿ ಎಂದರೆ ಮಹಿಳೆ. ಆದರೆ ಈ ವಾಸ್ತವದ ಆಳವಾದ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಸತ್ಯವನ್ನು ಬಹುತೇಕ ಜನರು ಅರ್ಥಮಾಡಿಕೊಳ್ಳಿಲ್ಲ. VISHWAGURU ಬಹಿರಂಗಪಡಿಸುತ್ತಾರೆ, ಉಡುಗೊರೆಯಾಗಿ ಶಿಶು ಹುಟ್ಟುವುದಿಲ್ಲ. 9 ತಿಂಗಳ ಕಾಲ ತಾಯಿಯ ರಕ್ತವನ್ನು ಕುಡಿಯುತ್ತಾ ಶಿಶು ಬೆಳೆಯುತ್ತದೆ. ತಾಯಿಯ ರಕ್ತವೇ ಶಿಶುವಿನ ಬೆಳವಣಿಗೆಗೆ ಅವಶ್ಯಕ. ಹುಟ್ಟುವ ಮೊದಲು ಗರ್ಭಧಾರಣೆಯ ಸಮಯದಲ್ಲಿ ಶಿಶುವಿನ ಬೆಳವಣಿಗೆಗೆ ತುಂಬಾ ಪ್ರಮಾಣದ ಶುದ್ಧ, ಪೌಷ್ಟಿಕ ರಕ್ತ ಬೇಕಾಗುತ್ತದೆ. ಹುಟ್ಟು ಸಮಯದಲ್ಲಿ ಶಿಶು ಹುಟ್ಟುವ ಸಂದರ್ಭದಲ್ಲಿ ತಾಯಿಯಿಂದ ಬಹಳಷ್ಟು ಪ್ರಮಾಣದ ರಕ್ತವು ನಷ್ಟವಾಗುತ್ತದೆ. ಹುಟ್ಟಿದ ನಂತರ ತಾಯಿಯ ಹಾಲು ಇಡುವ ಸಮಯದಲ್ಲಿ ಶಿಶುವಿಗೆ ತಾಯಿ ಹಾಲು ಕೊಡಲು ಆ ಹಾಲು ರಕ್ತದಿಂದಲೇ ರೂಪುಗೊಳ್ಳುತ್ತದೆ. ತಾಯಿಯ ರಕ್ತವಿಲ್ಲದೆ ಹಾಲು ಇಲ್ಲ. ಹೀಗಾಗಿ ಗರ್ಭಧಾರಣೆಯಿಂದ ಪ್ರಸವದವರೆಗೆ ತಾಯಿಯ ರಕ್ತವೇ ಶಿಶುವಿನ ಜೀವನದ ಮೂಲವಾಗಿದೆ. ಅಜ್ಞಾನದ ದುರಂತ.
ಇಷ್ಟೊಂದು ಮಹತ್ವವಿರುವ ವಿಷಯವನ್ನು ನೂರಾರು ಮಹಿಳೆಯರು ತಿಳಿಯದೇ ಇರುತ್ತಾರೆ. ಅಪಹಾಸ್ಯಕರ ಆಹಾರ ಶೈಲಿ, ರಕ್ತ ನಾಶ ಮಾಡುವ ಅಭ್ಯಾಸಗಳು, ಆರೋಗ್ಯದ ಮೇಲೆ ಗಮನವಿಲ್ಲದ ಕಾರಣ ಅವರು ತಮ್ಮ ರಕ್ತವನ್ನು ಹಾನಿಗೊಳಿಸುತ್ತಾರೆ. ಅದರಿಂದ ಎಷ್ಟು ಮಕ್ಕಳು ಬಲಹೀನರಾಗಿ, ಕಾಯಿಲೆಗೊಳಗಾದವರಾಗಿ ಹುಟ್ಟುತ್ತಾರೆ. ರಾಷ್ಟ್ರದ ಭವಿಷ್ಯ ಮಹಿಳೆಯ ರಕ್ತದ ಮೇಲೆ ಆಧಾರಿತವಾಗಿದೆ. VISHWAGURU ಎಚ್ಚರಿಸುತ್ತಾರೆ, ನಿಮ್ಮ ರಕ್ತದ ಗುಣಮಟ್ಟವೇ ನಿಮ್ಮ ಮಕ್ಕಳ ಗುಣಮಟ್ಟ. ಶುದ್ಧ ರಕ್ತದಿಂದ ಶಕ್ತಿ, ಆರೋಗ್ಯ, ಬುದ್ಧಿಮತ್ತೆ ಮತ್ತು ಉತ್ತಮ ನಾಗರಿಕರು ಹುಟ್ಟುತ್ತಾರೆ. ಕಲುಷಿತ ರಕ್ತವು ದುರ್ಬಲತೆ, ರೋಗ ಮತ್ತು ಸಮಾಜದ ಹಾಳಾಗುವಿಕೆಯನ್ನು ತರುತ್ತದೆ. ಪ್ರತಿಯೊಬ್ಬ ಉತ್ತಮ ನಾಗರಿಕನು ಶುದ್ಧ, ಬಲಿಷ್ಠ, ಪೌಷ್ಟಿಕ ರಕ್ತವಿರುವ ತಾಯಿಯಿಂದಲೇ ಹುಟ್ಟುತ್ತಾನೆ. ಹೀಗಾಗಿ ಪೋಷಕರು ತಮ್ಮ ಪುತ್ರಿಯರಿಗೆ ರಕ್ತದ ಮಹತ್ವವನ್ನು ತಿಳಿಸಬೇಕು. ಸಮಾಜವು ಮಹಿಳೆಯರ ಆರೋಗ್ಯವನ್ನು ರಕ್ಷಿಸಬೇಕು. ಸರ್ಕಾರಗಳು ಮಹಿಳಾ ಆರೋಗ್ಯ ಅಭಿಯಾನಕ್ಕೆ ಬೆಂಬಲ ನೀಡಬೇಕು. ಮಾನವತೆಯ ಪರಿ ಒಂದು ಪವಿತ್ರ ಕರೆಯು. VISHWAGURU ಕೊನೆಗೆ ಭಾವನಾತ್ಮಕವಾಗಿ ಹೇಳುತ್ತಾರೆ, ಒಬ್ಬ ಮಹಿಳೆ ಹುಟ್ಟಿದರೆ ಆಕೆಯ ರಕ್ತದ ಶುದ್ಧತೆಯನ್ನು ಕಾಪಾಡುವುದು ದೇಶದ ಪ್ರಜೆಗಳ ಧರ್ಮ. ಇದನ್ನು ನಿರ್ಲಕ್ಷಿಸಿದರೆ ರಾಷ್ಟ್ರವೇ ನರಕವಾಗಬಹುದು. ಆದರೆ ನಾವು ಮಹಿಳೆಯರ ರಕ್ತವನ್ನು ಶುದ್ಧವಾಗಿ ಉಳಿಸಿದರೆ ನಾವು ನಿರ್ಮಿಸಬಹುದಾದುದು ಶಕ್ತಿಯುತ ಪೀಳಿಗೆ, ಆರೋಗ್ಯಕರ ಸಮಾಜ ಮತ್ತು ಸ್ವರ್ಗ ಸಮಾನ ರಾಷ್ಟ್ರ. ಸಂದೇಶ ಬಹಳ ಸರಳ ಆದರೆ ಬಹುಮುಖ್ಯವಾಗಿದೆ. ಮಹಿಳೆಯ ರಕ್ತ ಸಾಮಾನ್ಯವಲ್ಲ, ಅದು ಪವಿತ್ರ. ಅದು ಜೀವವನ್ನು ರೂಪಿಸುತ್ತದೆ, ಸಮಾಜವನ್ನು ರೂಪಿಸುತ್ತದೆ, ಭವಿಷ್ಯವನ್ನು ನಿರ್ಧರಿಸುತ್ತದೆ. ಪ್ರತಿಯೊಬ್ಬ ಮಹಿಳೆಯು ತನ್ನ ಶಕ್ತಿ ಅರಿಯಬೇಕು. ಪ್ರತಿಯೊಂದು ರಾಷ್ಟ್ರ ತನ್ನ ತಾಯಿಯನ್ನು ಗೌರವಿಸಬೇಕು. ಬನ್ನಿ, ನಾವು ಕೈಜೋಡಿಸಿ ಮಹಿಳೆಯರ ಪವಿತ್ರ ರಕ್ತದ ರಕ್ಷಣೆಗೆ ಶಪಥ ಮಾಡೋಣ. ಏಕೆಂದರೆ ಅದು ಸಂತೋಷದ ಮಕ್ಕಳು, ಆರೋಗ್ಯಕರ ಕುಟುಂಬ ಮತ್ತು ಮಹಾನ್ ರಾಷ್ಟ್ರಕ್ಕೆ ಬುನಾದಿಯಾಗುತ್ತದೆ.